ಕಣದಾಗ ತೆನಿ ಇದ್ರೆ ರಾಶಿ.
ಅದ.
ಯಾನ್ ಇರ್ಬೇಕ್ರಿ?
ತಲಿ.
ಆ ಕಣದಾಗ ತೆನಿ ಇದ್ರೆ ರಾಶಿ, ಆ ಹಾಡವ್ರ ಮುಂದ ಜನ ಇದ್ರೆ ಇದು ರಾಶಿ.
ಹೌದು ಹೌದು.
ಹಾ, ಬೇಸಿ ಹೇಸಿ ಕ- ಪಾಸಿ, ಆ ಹಾ ಅವು ಅವು ಇರ್ತಾವೆ.
ಹೌದು ಹೌದು ಹೌದು.
ಇಲ್ಲಿ ಹುಡುಗ ಪದ್ಯ ಹಾಡ್ದ.
ಏನು ಹೊಡೆದ್ರಿ ಹುಡುಗ?
ಸಿದ್ದಪ್ಪ ಮಹಾರಾಜ ಪ್ರಪಂಚ ಕನಸ ಹಾಕಲಿಲ್ಲ ಮನಸ, ಯಾವತ್ತ ಗುರುವಿನ ಸ್ಮರಣ
ಅದ. ಹೌದು ಹೌದ್ರಿಪ್ಪ ಹೌದು.
ಅವಾಗ ಮಾಡದ. ಯಾರು?
ಯಾರು ಮಾಡ್ಯಾರಿ?
ಅಮೋಘ ಸಿದ್ಧನ ವಂಶಸ್ಥರಾಗಿರ್ತಕ್ಕಂಥ ಅರಕೇರಿ ಸಿದ್ದಪ್ಪ ಮಹಾರಾಜವ ಪ್ರಪಂಚ ಮಾಡದ. ಒಂದ ಮಗನು ಹಡದಿದ್ದ.
ಹೌದ.
ಇವ ಹೋಗಿ ಗುಡದಾಗ ಅಮೋಘ ಸಿದ್ಧನ ಸೇವಾ ಮಾಡ್ತಿದ್ದ. ಆದ್ರೆ ಆ ತಾಯಿ ನೀಲಮ್ಮ, ಅವನ ಹೆಂಡತಿ ನೀಲಮ್ಮ, ಆ ಗಂಡಿಲ್ಲಾರ ಮನ್ಯಾಗ ನಾಯಾಕಿರ್ಲಿ ಅಂತೇಳಿ ಹೋಗಿ ಆಕಿ ಬಾವಿ ಹಾರದಳು. ಬಾವಿ ಹಾರದಾಗ ಆಗ ಊರನವರು ಮೂಕ ಅರ್ಜಿ ಕೊಟ್ರು. ಏನಂತ?
ಏನಂತ ಕೊಟ್ಟಾರಿಪ್ಪ ಅರ್ಜಿ?
ಬಿಜಾಪುರ ಸ್ಟೇಷನ್ ಕೊಟ್ರು, ಅರಕೇರಿ ಸಿದ್ದಪ್ಪ ಅವನ ಹೆಂಡತಿನ ಹೊಡೆದು ಕೊಲ್ಯಾನ ಅಂತೇಳಿ.
ಹೌದು.
ಅವಾಗ ಅರ್ಜಿ ಕೊಟ್ಟಾಗ, ಸ್ಟೇಷನ್ ಅರ್ಜಿ ಕೊಟ್ಟಾಗ ಎಫ್ ಐ ಆರ್ ಆಯ್ತು. ಒಯ್ದು ದರ್ಗಾ ಜೈಲ್ನ್ಯಾಗ ಹಾಕಿದ್ರು. ಅರಕೇರಿ ಸಿದ್ದಪ್ಪ ಮಹಾರಾಜ ದರ್ಗಾ ಜೈಲ್ನ್ಯಾಗ ಕೂತು ನಾಮ ನುಡಿಲಕತ್ತಂತ. ಹೇ ಅಮೋಘ ಯಪ್ಪ, ಅಲ್ಲಿ ಗುಡದಾಗ ಕೂತ ಹಗಲು ರಾತ್ರಿ ನೀನು ಧ್ಯಾನ ಮಾಡ್ತಿದ್ಯಾ, ಮತ್ತ ಇವತ್ತಂದ ನನ್ನ ಜೈಲ್ನ್ಯಾಗ ಇಟ್ಟಿ ಅಂದ್ರ ನಾರೇ ಯಾಕೆ ಇಲ್ಲರೇ ಯಾಕೆ ನಿನ್ನ ಧ್ಯಾನ ಬಿಡ್ಲಿ ಅಂತೇಳಿ ಅರಕೇರಿ ಸಿದ್ದಪ್ಪ ಮಹಾರಾಜ ಬಿಜಾಪುರ ದರ್ಗಾ ಜೈಲ್ನ್ಯಾಗ ಕೂತು, ಹೇ ಮುದುಕ ಎಲ್ಲದೀಪ, ನಾ ಇಲ್ಲಿ ಕೂತು ನಿನ್ನ ನಾಮ ನುಡಿಲಕತ್ತೀನಿ, ನನ್ನ ಮ್ಯಾಲ ಸ್ವಲ್ಪ ಕರುಣೆ ತಗೊಂಡಾಗ ಅವಾಗ ಯಾರು ಅಮೋಘ ಸಿದ್ಧ ಆ ಬಿಜಾಪುರ ಹೈಕೋರ್ಟಿಗೆ ಆ ತಾನೇ ಜಡ್ಜ್ ಆಗಿ ಹೋಗಿ ಅವನ ಸಿದ್ದಪ್ಪ ಮಹಾರಾಜರ ಪಾಶಿ ಬಿಡುಗಡೆ ಮಾಡ್ಕೊಂಡು ಬಂದನಂತ.
ಯಾರಿ? ಹೌದ.
ಇಲ್ಲಿ ಒಂದು ಮಾತು ಹೇಳದದ.
ಏನ್ ಹೇಳಿದ್ರಿಪ್ಪ?
ಆ ಸಿದ್ದಪ್ಪ ಮಹಾರಾಜರು ನಾವು ನೀವು ನೋಡಿಲ್ಲ.
ಹೌದಾ?
ಅದೇ ಸಿದ್ದಪ್ಪ ಮಹಾರಾಜರು ಇಲ್ಲೊಬ್ಬರದ.
ಯಾರದಾರಿಪ್ಪ ಇಲ್ಲಿ?
ಅಲ್ಲಿ ಅಮೋಘ ಸಿದ್ಧನ ವಂಶಾವಳಿ ಒಳಗ, ಇಲ್ಲಿ ಅಮೋಘ ಸಿದ್ಧನ ಆ ಹೆಣ್ಣು ಮಗಳು ಜನ್ನವನ ವಂಶಾವಳಿ ಒಳಗ.
ಹೌದು.
ಆ ಸಿದ್ದಪ್ಪ ಮಹಾರಾಜ ಅವಾಗ ಪವಾಡ ಮಾಡಿ ಹೋಗ್ಯಾನ, ಈ ಸಿದ್ದಪ್ಪ ಮಹಾರಾಜ್ ಇವಾಗ ಮಾಡ್ಲಕತ್ತ.
ಹೌದು ಹೌದು.
ಬಹುತೇಕ ಯಾರು ಏನು ಬೀಡ್ತಾರ ಅದನ್ನೆಲ್ಲ ಕೊಡುವಂತ ಸಾಮರ್ಥ್ಯ ಆ ಸಿದ್ದಪ್ಪ ಮಹಾರಾಜರಲ್ಲಿ ಐತಿ. ಆ ಸಿದ್ದಪ್ಪ ಮಹಾರಾಜರ ಸಂಬಂಧ ಬಹುತೇಕ ಬಹಳ ಜನ ಬಂದಿರಿ.
ಹೌದು.
ಬಹುತೇಕ ಅಪ್ಪಗಳು ಹೋಗಿ ಮನ್ಕೊಂಡಂಗ ಕಾಣಿಸ್ತಾರ. ಆದ್ರ ನೀವು ಶ್ರದ್ಧಾ ದೃಢ ಭಕ್ತಿಯಿಂದ ಇನ್ನೊಂದು ಎರಡು ತಾಸು ಸೇವಾ.
ಹೌದ.
ಆ ಎರಡು ತಾಸು ಸೇವಾದೊಳಗ ಆ ಯಾಕಂದ್ರೆ ನಾವು ಹೋದ ಪಳೆ ಜನ ಈ ಪಳೆದೊಳಗಿತ್ತಂದ್ರ ಅದು ವಿಷಯ ಬ್ಯಾರೆ ಇತ್ತು. ಕರೆ ಎಲ್ಲಿ ಹೋದವ್ರು ಹೋಲಿ, ಇರೋವ್ರು ಇಲ್ಲಿ, ಯಾರ್ಯಾರು ಆ ನೀತಿ ಬಂದದ ಅವ್ರವ್ರು ಹೋಗ್ಯಾರ. ಯಾರ್ಯಾರು ಈ ಶಿವಸ್ಥಾನದ ಮೇಲೆ ನಂಬಿಕೆ ಇಟ್ಟು ಕೇಳ್ಬೇಕಂತ ಗೊತ್ತಾರ ಅವರೆಲ್ಲರೂ ನಮ್ಮವ್ರೇ ಅನ್ನುವಂಥ ವಿಚಾರವನ್ನು ತಮಗೆ ತಿಳಿಸಿಕೊಂಡು ಅರಕೇರಿ ಸಿದ್ದಪ್ಪ ಮಹಾರಾಜ ಎಂಥ ಪವಾಡ ಮಾಡದ, ಹ್ಯಾಂಗ ಜಗತ್ತದೊಳಗೆ ಇತಿಹಾಸ ಒಂದು ಬೆಳೀತ ಅನ್ನುವಂಥ ಪದ್ಯ ತಮ್ಮ ಮುಂದೆ ಪ್ರತಿಪಾದನೆ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಭಕ್ತಿ ಪೂರ್ವಕವಾಗಿ ಕೇಳ್ರಿ.
ಮುತ್ಯ ಮಗ ಸಿದ್ಧ ಮುಮ್ಮೆಟ್ಟ ಗುಡ್ಡದ ಮ್ಯಾಲ ಮಾಡಿದ ಸ್ಥಾಪನ. ಸಿದ್ದಪ್ಪ ಮಹಾರಾಜರು ಹೋಗ್ತಿರೋ ಪ್ರತಿದಿನ. ಪ್ರಪಂಚ ಕನಸ ಹಾಕ್ಲಿಲ್ಲ ಮನಸ, ಯಾವತ್ತು ಗುರುವಿನ ಸ್ಮರಣ. ಏನು? ಪ್ರಪಂಚ ಕನಸ ಹಾಕ್ಲಿಲ್ಲ ಮನಸ, ಯಾವತ್ತು ಗುರುವಿನ ಸ್ಮರಣ. ಗುರುವಿನ ಗೋಟ ದೇವರವನ ಸೇತ, ಅವನಿರ ಜ್ಞಾನ, ಮನಸ್ಸಿಗೆ ಹಾಕೊಂಡ ಮೊದಲಾನ. ದೇವರ ಭಕ್ತಿ ಮಾಡಿ ದೇವರ ನಂಬಿಕೊಂಡ್ರು ಅರಿಕೆರೆ ಚೇತನ. ದೇವರ ಭಕ್ತಿ ಮಾಡಿ ದೇವರ ನಂಬಿಕೊಂಡ್ರು ಅರಿಕೆರೆ ಚೇತನ. ಸಿದ್ದಪ್ಪ ಮಾರಾದ್ರು ಮನಸ್ಸಿನೊಳಗ ತಾನು ಮಾಡ್ಕೊಂಡ್ರು ಕಲ್ಪನ. ಏನಂತ? ಶಕ್ತಿ ಜಾತ್ರೆ ಮಾಡೋಣ ನಿರ್ಮಾಣ. ಬಂದ ಭಕ್ತರಿಗೆಲ್ಲ ತುಪ್ಪ ಕರಿಗರ್ಭ ಮಾಡಿ ಊಟಕ್ಕ ಇಟ್ಟಾರ. ಬಂದ ಭಕ್ತರಿಗೆಲ್ಲ ತುಪ್ಪ ಕರಿಗಡಬ ಮಾಡಿ ಊಟಕ್ಕ ಇಟ್ಟಾರ. ಗುರುವಿನ ಗೋಟ ದೇವರವನ ಸೇತ, ಅವನಿರ ಜ್ಞಾನ, ಮನಸ್ಸಿಗೆ ಹಾಕೊಂಡ್ರು ಮೊದಲಾನ. ದೇವರ ಭಕ್ತಿ ಮಾಡಿ ದೇವರ ನಂಬಿಕೊಂಡ್ರು ಅಡಿಗೆ ದೇವರ ಭಕ್ತಿ ಮಾಡಿ ದೇವರ ನಂಬಿಕೊಂಡ್ರು ಅಡಿಗೆ ಊಟ ಕುಂತ ಭಕ್ತರಿಗೆ ತುಪ್ಪ ಕಡಿಮೆ ಬಿತ್ತು ಮಾಡು ನಂದರ ಏನ.
ನೀರ ಬೆಂದಾಗಿ ಕೈಯಾಗ ಹಿಡದಾರ. ಹಾ, ಅಮ್ಮೋಗಿ ಜ್ಞಾನ ಮಾಡಿ ಬಾವ್ಯಾಗ ನೇರ ತಂದು ತುಪ್ಪ ಮಾಡಿ ಉಣಶಾನ. ಏನು? ಅಮ್ಮೋಗಿ ಜ್ಞಾನ ಮಾಡಿ ಬಾವ್ಯಾನ ನೇರ ತಂದು ತುಪ್ಪ ಮಾಡಿ ಉಣಶಾನ. ಗುರುವಿನ ತೋಟ ದೇವರವನ ತೋಟ ಅವನಿಗಂದರ ಯಾನ ಮನಸ್ಸಿಗೆ ಹಾಕೊಂಡ್ರ ಮುದರಾನ. ದೇವರ ಭಕ್ತಿ ಮಾಡಿ ದೇವರನ್ನ ತಿಳ್ಕೊಂಡ್ರು ಅರಕೆರೆ ಚೇತನ. ದೇವರ ಭಕ್ತಿ ಮಾಡಿ ದೇವರನ್ನ ತಿಳ್ಕೊಂಡ್ರು ಅರಕೆರೆ ಚೇತನ. ದೇವರ ಮುಂದ ಹೋಗಿ ಶರಿ ಗಡಬ ಮಾಡಿ ನೈವೇದ್ಯ ಇಟ್ಟಾನ. ಮುತ್ಯಾಗ ಊಟಕ್ಕ ಕರದಾರ. ಶೇಡಿ ಗಡಬ ಹೋಗಿ ಊರನ ಗಡಬಾದು ಒಂದರ ದೇನ. ಆ ಶೇಡಿ ಗಡಬ ಹೋಗಿ ಊರನ ಗಡಬಾದು ಒಂದರ ದೇನ. ಗುರುವಿನ ಗೋಟ ದೇವರವನ ತೋಟ, ಅವನಿಗಂದರ ಜ್ಞಾನ, ಮನಸ್ಸಿಗೆ ಹಾಕೊಂಡು ಮುದರಾನ. ದೇವರ ಭಕ್ತಿ ಮಾಡಿ ದೇವರನ್ನ ತಿಳ್ಕೊಂಡ್ರು ಅರಿಕೆರೆ ಚೇತನ. ದೇವರ ಭಕ್ತಿ ಮಾಡಿ ದೇವರನ್ನ ತಿಳ್ಕೊಂಡ್ರು ಅರಿಕೆರೆ ಚೇತನ. ನಂಬಿಗಿದ್ದ ಭಕ್ತರಿಗೆ ನೆರಳಾದ ಶರ್ತಣ್ಣ ಎಂತದೋ ದಯಗೋಣ ಶಿಷ್ಯರದು ಬಿಡಿಸದ ಬಂದಾನ. ಆ ಸೀಗಿ ಹೋಣಶಾಗ ಬಡಿಗನ ಮನೆಗೆ ಹತ್ತಿದ ಬೆಂಕಿ ಮೈಕೊಟ್ಟು ಹರಶಾನ. ಆ ಸೀಗಿ ಹೋಣಶಾಗ ಬಡಿಗನ ಮನೆಗೆ ಹತ್ತಿದ ಬೆಂಕಿ ಮೈಕೊಟ್ಟು ಹರಶಾನ. ಗುರುವಿನ ತೋಟ ದೇವರವನ ತೋಟ ಅವನಿಗಂದರ ಜ್ಞಾನ ಮನಸ್ಸಿಗೆ ಹಾಕೊಂಡು ಮುದರಾನ.
ದೇವರ ಭಕ್ತಿ ಮಾಡಿ ದೇವರ ನಸಿಕೊಂಡು ಅರಕರಿ ಚೇತನ. ದೇವರ ಭಕ್ತಿ ಮಾಡಿ ದೇವರ ನಸಿಕೊಂಡು ಅರಕರಿ ಚೇತನ. ಅಮ್ಮಾಗಿ ಪ್ರತಿರೂಪ ಸಿದ್ದಪ್ಪರ ಜಗತ್ತ ನಾಡಿಗೈತು ವಾಯನ, ಇಲ್ಲಿಗೆ ಮುಗಿಸುವೆ ಈ ಕಥನ. ಆ ಮುರುಗನೂರದ ಚಂದ್ರ ಮಾಸ್ತರ ಹೆಂಗ ಮಾಡಿ ತೋರಿದ ರಚನ. ಆ ಮುರುಗನೂರದ ಚಂದ್ರ ಮಾಸ್ತರ ಹೆಂಗ ಮಾಡಿ ತೋರಿದ ರಚನ. ಗುರುವಿನ ಮುಟ್ಟ ದೇವರ ಅವರಿಗೆ ಯಾನ ಮನಸ್ಸಿಗೆ ಹಾಕೊಂಡ ಮುಗಲಾನ. ದೇವರ ಭಕ್ತಿ ಮಾಡಿ ದೇವರ ನಸಿಕೊಂಡು ಅಗರಿ ದೇವರ. ದೇವರ ಭಕ್ತಿ ಮಾಡಿ ದೇವರ ನಸಿಕೊಂಡು ಅಗರಿ ಚೇತನ. ಅಮ್ಮಗೆ ಪ್ರತಿರೂಪ ಸಿದ್ದಪ್ಪರ ಜಗತ್ತ ನಾಡಿಗೈತು ವಾಯನ, ಇಲ್ಲಿಗೆ ಮುಗಿಸುವೆ ಈ ಕಥನ. ಆ ಮುರಗ ನೋಡದ ಚಂದ್ರ ಮಾಸ್ತರ ಹೆಂಗ ಮಾಡಿ ತೋರಿದ ರಚನ. ಆ ಮುರಗ ನೋಡದ ಚಂದ್ರ ಮಾಸ್ತರ ಹೆಂಗ ಮಾಡಿ ತೋರಿದ ರಚನ. ಮುರಳಿನ ಮೋಟ ದೇವರ ಮನಸ್ಸಿಗೆ ಹಾಕೊಂಡ ಮುಗಲಾನ. ದೇವರ ಭಕ್ತಿ ಮಾಡಿ ದೇವರ ನಸಿಕೊಂಡು ಅಗರಿ ಚೇತನ. ದೇವರ ಭಕ್ತಿ ಮಾಡಿ ದೇವರ ನಸಿಕೊಂಡು ಅಗರಿ ಚೇತನ.
ಬಂದ್ ಮಾಡ್ಯಾರ.